ಸಿದ್ದರಾಮಯ್ಯ ಕೂಡ ಅಬ್ಬರದ ಪ್ರಚಾರವನ್ನ ನಡೆಸ್ತಾ ಇದ್ದಾರೆ. CM Siddaramaiah ಅವರ ಜೊತೆಗೆ ನಮ್ಮ ಪ್ರತಿನಿಧಿ ಪ್ರಸನ್ನ ಮಾತನಾಡಿದರೆ, ಯಾವೆಲ್ಲ ವಿಚಾರಗಳ ಬಗ್ಗೆ ಮಾತನಾಡಿದರೆ, ಹೇಗೆ ವಾಗ್ದಾಳಿಗಳನ್ನ ನಡೆಸಿದ್ದಾರೆ, ಬನ್ನಿ ನೋಡಿ.
ಸರ್, ಇವತ್ತು Congress ದೇಶಕ್ಕೆ ಒಂದು ಹೊಸ ಮೆಸೇಜ್ ಅನ್ನ ಕರ್ನಾಟಕದಿಂದ ಪಾಸ್ ಮಾಡಬೇಕು ಅಂತೇಳಿ ಹೊರಟಿದೆ. ಯಾವ ಆಧಾರದ ಮೇಲೆ ನಿಮ್ಗೆ ಈ ವಿಶ್ವಾಸ ಮೂಡ್ತಾ ಇದೆ?
ಸಿ, ನಾವು ನುಡಿದಂತೆ ನಡೆದಿದ್ದೀವಿ. ಹಿಂದೆನೂ ಕೂಡ ನಮ್ಮ ಮ್ಯಾನಿಫೆಸ್ಟೋ ಮೂಲಕ ಎಷ್ಟು ಭರವಸೆಗಳು ಕೊಟ್ಟಿದ್ದೋ, ನೂರ ಅರವತ್ತೈದು ಭರವಸೆಗಳು ಕೊಟ್ಟಿದ್ದೋ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ನಾವು ಅಧಿಕಾರದಲ್ಲಿದ್ದಾಗ, ಆಗ ನೂರ ಐವತ್ತೆಂಟು ಭರವಸೆಗಳನ್ನು ಈಡೇರಿಸ್ತಾವೆ. ಜೊತೆಗೆ ಇನ್ನೂ ಮೂವತ್ತು ಯೋಜನೆಗಳಿಗೆ ಮಂಜೂರಾತಿ ಕೊಟ್ಟು ಅವನ್ನು ಕೂಡ ಜಾರಿ ಮಾಡೋದು. ಸೊ ನಾವು ಏನು ಮಾತು ಕೊಟ್ಟಿದ್ದೋ ಜನರಿಗೆ, ವಚನ ಕೊಟ್ಟಿದ್ದೋ, ಎಲ್ಲ ವಚನಗಳನ್ನು ಕೂಡ ಈಡೇರಿಸಿದ್ದೀವಿ.
ನೀವು ಹೋದಲ್ಲಿ ಎಲ್ಲಾದ್ರೂ ಮೋದಿ ಮ್ಯಾಜಿಕ್ಕು, ಮೋದಿ ಮೋಡಿ, ಮೋದಿಯ ಗ್ಯಾರಂಟಿಯ ಪರಿಣಾಮಗಳು ಏನಾದ್ರೂ ಕಾಣಿಸ್ತಾ?
ಸಿ, ಮೋದಿ ಮ್ಯಾಜಿಕ್ಕು ಮುಗಿದೋಯ್ತು. ಈಗ ಆ ಜನ ಜನಕ್ಕೆ ಮೋದಿಯವರು ಸುಳ್ಳು ಹೇಳ್ತಾ ಇದ್ದಾರೆ, ಸುಳ್ಳು ಭರವಸೆಗಳನ್ನು ಕೊಡ್ತಾ ಇದ್ದಾರೆ. ಅವರು ಯಾವ ಭರವಸೆಗಳನ್ನು ಈಡೇರಿಸಲಿಲ್ಲ ಹತ್ತು ವರ್ಷಗಳಲ್ಲಿ. ಮೂಲಭೂತ ಸಮಸ್ಯೆಗಳು ಜನರದು, ಬಡವರದು, ರೈತರದು, ಮಹಿಳೆಯರದು, ಅಲ್ಪಸಂಖ್ಯಾತರು, ಇವರು ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಹೋಗಲಿಲ್ಲ. ಬರೀ ಜಾತಿ, ಧರ್ಮ, ಭಾವನಾತ್ಮಕವಾದಂಥ ವಿಚಾರಗಳನ್ನು ಪ್ರಸ್ತಾಪ ಮಾಡಿಕೊಂಡು ಹತ್ತು ವರ್ಷಗಳ ಕಾಲ ಪ್ರಧಾನಮಂತ್ರಿಯಾಗಿ ಅವರು ಕಾಲ ಕಳೆದಿದ್ದಾರೆ. ಸೊ ಹಾಗಾಗಿ ಜನರಿಗೆ ಬಿ ಜೆ ಪಿ ಮೇಲೆ ವಿಶ್ವಾಸ ಹೋಗಿದೆ.
ಈಗಲೂ ಕೂಡ ಬಿಜೆಪಿ ಒಂದನ್ನ ನಂಬುತ್ತೆ, ನಾನು ಧರ್ಮದ ಆಧಾರದ ಮೇಲೆ ಮತಗಳನ್ನ ಕನ್ಸಾಲಿಡೇಟ್ ಮಾಡಬಹುದು ಅಂತ. ಕರ್ನಾಟಕದಲ್ಲಿ ಆ ಪರಿಸ್ಥಿತಿ ಇದ್ದಂತೆ ಕಾಣಿಸ್ತಾ ಇಲ್ಲ.
ಇಲ್ಲ, ಇಲ್ಲಿ ಮೋದಿ ಅಲೆ ಏನಿಲ್ಲ. ಮೋದಿಯವರು ಯಾವ ಮ್ಯಾಜಿಕ್ಕು ಕೂಡ ಮಾಡೋಕ್ಕಾಗಲ್ಲ. ರಾಜಕೀಯದಲ್ಲಿ ಮ್ಯಾಜಿಕ್ ಮಾಡ್ತೀವಿ ಅಂತನವರೆಲ್ಲ ಎಲ್ಲರೂ ವಿಫಲರಾಗಿದ್ದಾರೆ.
ಕುಮಾರಸ್ವಾಮಿ ಅವರ ಬಾಯಿಂದ ಬಂದಂತ ಹೆಣ್ಣುಮಕ್ಕಳ ಬಗೆಗಿನ ಪದಬಳಕೆ, ಇದನ್ನ ತಾವು ಹೇಗೆ ನೋಡ್ತಾ ಇದ್ದೀರಿ?
ಸಿ, ಅವರ ಭಾವನೆಗಳು ಹೆಣ್ಮಕ್ಳ ಬಗ್ಗೆ ಯಾವ ಥರ ಇದೆ ಅಂತಕ್ಕಂಥದ್ದು ವ್ಯಕ್ತ ಆಗ್ತದೆ. ಅದು ಅವ್ರ ಸಂಸ್ಕೃತಿ, ಏನು ಮಾಡೋಕ್ಕಾಗಲ್ಲ. ಈಗ ಆ್ಯಕ್ಚುಲಿ ಹಳ್ಳಿಗಾಡಿನಲ್ಲಿ ಹೆಣ್ಮಕ್ಳು ದಾರಿ ತಪ್ಪಿದ್ದಾರೆ ಅಂತಂದರೆ ಅದು ಅವ್ರ ನಡತೆ ಪ್ರಶ್ನೆ ಮಾಡ್ತಕ್ಕಂಥ ವಿಚಾರ ಅದು. ಸೊ ಅದು ಕೆಟ್ಟ ಭಾಷೆ.
ರಾಜ್ಯದಿಂದ ಪಂಚರಾಜ್ಯಗಳಿಗೆ ಹಣ ಹೋಗುತ್ತೆ ಅನ್ನುವಂಥ ಮಾತು, ಸಿದ್ದರಾಮಯ್ಯನವರ ಗರ್ವಭಂಗವನ್ನ ಮಾಡಬೇಕು ಅನ್ನುವಂಥ ಮಾತುಗಳು, ಜನ ಯಾರ ಮಾತಿಗೆ ಹೆಚ್ಚು ಮನ್ನಣೆ ಕೊಡಬಹುದು?
ದೇವೇಗೌಡರು ಕರ್ನಾಟಕಕ್ಕೆ ಹೊಸಬರ, ಅನೇಕ ಸಾರಿ ಇಂಥ ಮಾತುಗಳನ್ನೆಲ್ಲ ಆಡಿದ್ದಾರೆ ಅವರು. ಸೊ ಜನ ಅವ್ರ ಮಾತನ್ನು ನಂಬ್ಕೊಂಡು ಅದರಂತೆ ನಡೆಯಲ್ಲ.
ಸಿ ಮೋದಿಯವ್ರನ್ನ ವಾಚಾಮ ಗೋಚರವಾಗಿ ವಾಚಾಮ ಗೋಚರವಾಗಿ ಬೈದಿದ್ದವರು. ಈಗ ಅವ್ರ ಜೊತೆಯಲ್ಲಿ ಬಾಯ್ ಬಾಯ್ ಅಂತಂದ್ರೆ ಜನ ನಂಬ್ತಾರ?
ಇಡೀ ದೇಶದ ರಾಜಕಾರಣ ಮುಂಚೆ ಉತ್ತರ ಭಾರತದ ಕೇಂದ್ರೀಕೃತವಾಗಿತ್ತು. ಯಾವಾಗ ನೀವು ನಮ್ಮ ತೆರಿಗೆ ನಮ್ಮ ಹಕ್ಕು ಅನ್ನುವಂಥ ಒಂದು ಹೋರಾಟದ ಸ್ವರೂಪವನ್ನು ಕೊಟ್ರಿ, ದಕ್ಷಿಣ ಭಾರತದ ಕಡೆಗೂ ಕೂಡ ತಿರುಗಿ ನೋಡೋ ಥರ ಆಗಿದೆ.
ಸಿ ಕರ್ನಾಟಕಕ್ಕೆ ದೊಡ್ಡ ಅನ್ಯಾಯ ಆಗಿದೆ, ತೆರಿಗೆ ಹಂಚಿಕೆನಲ್ಲಿ ಅನ್ಯಾಯ ಆಗಿದೆ. ಹದಿನೈದನೇ ಹಣಕಾಸಿನ ಆಯೋಗದ ಶಿಫಾರಸುಗಳನ್ನು ಜಾರಿ ಮಾಡಲಿಲ್ಲ, ನಮಗೆ ಅನುದಾನ ಕೊಡಲಿಲ್ಲ. ಬರಗಾಲದ ಬಗ್ಗೆ ಎಷ್ಟೇ ಮನವಿ ಮಾಡಿದ್ರೂ ಕೂಡ ಇವತ್ತಿನವರೆಗೆ ಬರಗಾಲಕ್ಕೆ ಬರಗಾಲದ ಪರಿಹಾರ ಹಣ ದೊರಕಿಲ್ಲ ಕರ್ನಾಟಕಕ್ಕೆ. ಸೊ ಅದಕ್ಕೋಸ್ಕರ ನಾವು ಕೋರ್ಟ್ನಲ್ಲಿ ಕೇಸ್ ಹಾಕಿದ್ದೀವಿ, ಕೇಂದ್ರ ಸರ್ಕಾರಕ್ಕೆ ಡೈರೆಕ್ಷನ್ ಕೊಡಿ, ನಮಗೆ ಬರ ಪರಿಹಾರ ಆರು ತಿಂಗಳಾದರೂ ಕೂಡ, ಮನವಿ ಕೊಟ್ಟು ಆರು ತಿಂಗಳಾದರೂ ಕೂಡ ಇನ್ನೂ ಬಂದಿಲ್ಲ, ಅದಕ್ಕೋಸ್ಕರ ಡೈರೆಕ್ಷನ್ ಕೊಡಿ ಅಂತೇಳಿ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದೀವಿ. ಬಹುಶಃ ಇಪ್ಪತ್ತನೇ ತಾರೀಕು ಇರಬೇಕು ಅಂತ ಅನಿಸುತ್ತೆ ಕೇಸ್.
ಎಷ್ಟು ಸ್ಥಾನಗಳನ್ನ ನೀವು ಕ್ರಾಸ್ ಮಾಡಬಹುದು?
ನನಗೆ ಇಪ್ಪತ್ತು ಸ್ಥಾನಗಳನ್ನು ಗೆಲ್ತೀವಿ ಅಂತಕ್ಕಂಥ ವಿಶ್ವಾಸ ಬಂದಿದೆ. ಕರ್ನಾಟಕದಲ್ಲಿ ಇಪ್ಪತ್ತು ಸ್ಥಾನಗಳು ಗೆಲ್ತೀವಿ.
ಆದ್ರೆ ಒಂದು ಮಾತನ್ನ ವಿಜಯೇಂದ್ರ ಅವರ ಆದಿಯಾಗಿ, ಪ್ರಹ್ಲಾದ್ ಜೋಶಿ ಅವರ ಆದಿಯಾಗಿ ಪ್ರತಿಯೊಬ್ಬರು ಬಿಜೆಪಿ ಅವರು ಹೇಳ್ತಾ ಇರುವಂಥದ್ದು, ಸರ್ಕಾರ ಬದಲಾವಣೆ ಆಗುತ್ತೆ, ನಾಯಕತ್ವ ಬದಲಾವಣೆ ಆಗುತ್ತೆ, ಗ್ಯಾರಂಟಿ ಯೋಜನೆಗಳು ಸ್ಥಗಿತ ಆಗ್ತವೆ.
ಯಾಕೆ ಗ್ಯಾರಂಟಿ ಯೋಜನೆಗಳು ಸ್ಥಗಿತ ಆಗ್ತವೆ? ಹಾಂ, ನಾನು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಜೆಟ್ನಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಅಭಿವೃದ್ಧಿ ಕೆಲಸಗಳಿಗೆ ಇಟ್ಟಿದ್ದೀನಿ. ಯಾಕೆ ಸ್ಥಗಿತ ಆಗ್ತದೆ?
ಲೋಕಸಭೆ ಚುನಾವಣೆ ಫಲಿತಾಂಶದ ಬಳಿಕ ಸಚಿವ ಸ್ಥಾನದ ಸಂಪುಟದ ಪುನರ್ರಚನೆ ಈ ತರದ ಚರ್ಚೆ ಏನಾರು ಅಥವಾ ನಿಮ್ಮ
ನಾನು ಆ ಥರ ಚರ್ಚೆನೇ ಆಗಿಲ್ಲ. Immediately after the election reshuffle ಮಾಡೋದು ಆ ಥರದ್ದೇನಿಲ್ಲ. ಹೈಕಮಾಂಡ್ನವರು ಅಲ್ಟಿಮೇಟ್ಲಿ ಏನು ಡಿಸಿಷನ್ ಮಾಡ್ತಾರೆ ಅದರ ಮೇಲೆ. ನನಗೆ ಗೊತ್ತಿರೋ ಮಟ್ಟಿಗೆ ಇಮಿಡಿಯೇಟ್ಲಿ ಆಫ್ಟರ್ the election ಏನಾಗಲ್ಲ.